ಹಾಸನ ನಗರದ ಡಿಸಿ ಕಚೇರಿ ಆವರಣದಲ್ಲಿ ಅಂಜಗಳಿಗೆ ಕಾಳಿಂಗಪ್ಪ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಎಚ್ಕೆಡಬ್ಲ್ಯೂ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಹತ್ತು ಸರ್ಕಾರಿ ಶಾಲಾ ಹೆಣ್ಣು ಮಕ್ಕಳಿಗೆ ಉಚಿತ ಸೈಕಲ್, ಬ್ಯಾಗ್ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ವಿತರಣೆ ನೆರವೇರಿಸಿ, ಈ ಸೇವೆಯು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಮಕ್ಕಳ ಅಧ್ಯಯನಕ್ಕೆ ಉತ್ತೇಜನ ನೀಡುತ್ತದೆ ಎಂದು ಹೇಳಿದರು.
ಇವತ್ತು ಎಚ್ ಕೆ ಡಬ್ಲ್ಯೂ ಎ ಸಂಸ್ಥೆ ವತಿಯಿಂದ ಶ್ರೀಯುತರಾದ ಮಂಜುನಾಥ್ ಅವರು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ತಮ್ಮ ಆ, ಸ್ವಂತ ಹಣದಿಂದ ಅವರು ಸಹಾಯವನ್ನು ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ, ಸೈಕಲ್ಗಳನ್ನು ಕೊಡುವ ಮುಖಾಂತರ. ಆ, ನಾನು ನೋಡ್ತಾ ಇದ್ದೀನಿ ಮಕ್ಕಳ ಮುಖದಲ್ಲಿ ಎಷ್ಟು ಖುಷಿ ಇದೆ. ಸುಮಾರು ಹತ್ತು ಮಕ್ಕಳಿಗೆ ಮತ್ತು ಜೊತೆಯಲ್ಲಿ ಬ್ಯಾಗ್ ಕೊಡ್ತಾ ಇದ್ದಾರೆ. ಅದರಲ್ಲಿ ನೋಟ್ ಬುಕ್ಸ್, ಹತ್ತು ಹತ್ತು ನೋಟ್ ಬುಕ್ಸ್. ನಮ್ಮ ಎಲ್ಲ ಸರ್ಕಾರಿ ಆ, ಶಾಲಾ ಮಕ್ಕಳಿಗೆ ಇದನ್ನ ಮೆಸೇಜನ್ನು ತಲುಪಲಿ ಅಂತ ಹೇಳ್ತಾರೆ. ಒಂದು ಮೆಸೇಜ್ ಅವ್ರಿಗೆ ಹೇಳೋದು ಇಷ್ಟೇ, ನಾವು ಈಗ ಪಡಿತಾ ಹೋಗ್ತೇವೆ, ಅದನ್ನು ಪಡೆದು ನಂತರ ಅವರು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಮತ್ತೆ ಸಮಾಜಕ್ಕೆ ಅವರು ಹಿಂದಿರುಗಿಸ್ಬೇಕು. ಆ ನಿಟ್ಟಿನಲ್ಲಿ ಇವರ ಒಂದು ಸಣ್ಣ ಪ್ರಯತ್ನ ಒಂದು ದೊಡ್ಡ ಆ, ಸಂದೇಶವನ್ನ ಸಮಾಜಕ್ಕೆ ಸಾರ್ತಾ ಇದೆ. ಇದೇ ರೀತಿಯಾಗಿ ಹೆಚ್ಚಿನ ಜನ ನಮ್ಮ ಸರ್ಕಾರಿ ಶಾಲೆಗಳ ಉಳಿವಿಗೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಸಂಸ್ಥೆಯ ಸದಸ್ಯ ಅಂಜಗಳಿಗೆ ಮಂಜುನಾಥ ಹಾಗೂ ಆಸ್ಟ್ರೇಲಿಯಾ ಮೂಲದ ಸಂಧ್ಯಾ ಮತ್ತು ಅರ್ಪಣಾ ಸಹ ಈ ಉಪಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಂದರ್ಭ ಹಲಸೂರು ಕಾಂತರಾಜು, ದಾಸೇಗೌಡ ಇತರರು ಉಪಸ್ಥಿತರಿದ್ದರು.